ಅಂತ ಇದೆ. ಇದನ್ನು ನೀವು ಐಬ್ರೋಗೋಸ್ಕರ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಅಪ್ಪರ್ ಲಿಪ್ಸ್ ಎಲ್ಲ ಹೇರ್ಸ್ ಬಂದಿರ್ತಲ್ಲ, ಅದು ಕೂಡ ರಿಮೂವ್ ಮಾಡ್ಕೋಬೋದು. ಆಮೇಲೆ ಕೈ ಹೇರ್ಸ್ನೆಲ್ಲ ರಿಮೂವ್ ಮಾಡ್ಕೋಬೋದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾನು ಸ್ವೀಟ್ ಟ್ರಿಮ್ಮರ್ ಅಂತ ತೊಗೊಂಡಿದ್ದೀನಿ. ನೀವು ಮಾರ್ಕೆಟ್ನಲ್ಲಿ ಕೂಡ ಅವೈಲೇಬಲ್ ಇದೆ, ಆನ್ಲೈನ್ ಕೂಡ ಮುಖಾಂತರ ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ಗಳಲ್ಲಿ ಕೂಡ ತೊಗೋಬೋದು. ಇದು ಯಾವ ಥರ ಯೂಸ್ ಮಾಡಬೇಕಂತ ಬ್ಯಾಕ್ ಸೈಡೆಲ್ಲ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಅದೇ ಥರ ನೀವು ಯೂಸ್ ಮಾಡ್ಕೊತ ಹೋಗಬೇಕು. ಇಲ್ಲಿ ನಾನು ತೊಗೊಂಡಿರೋದು ಟೂ ಫಿಫ್ಟಿ ರುಪೀಸ್ಗೆಲ್ಲ ತೊಗೊಂಡು ತೊಗೊಂಡಿದ್ದೀನಿ. ನಿಮ್ಗೆ ಆನ್ಲೈನಲ್ಲಿ ಇನ್ನೂ ಕಮ್ಮಿ ರೇಟ್ನಲ್ಲಿ ಕೂಡ ನಿಮಗೆ ಸಿಗುತ್ತೆ, ಅಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಇವಾಗ ನಾನು ಓಪನ್ ಕೂಡ ಮಾಡಿ ತೋರಿಸ್ತೀನಿ ಮನೆ ಈ ವಿಡಿಯೋದಲ್ಲಿ. ಇಲ್ಲಿ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲೆಲ್ಲ ಅಟ್ಯಾಚ್ಮೆಂಟ್ಸ್ ಎಲ್ಲ ಬೇರೆ ಬೇರೆ, ನಿಮ್ಗೆ ಐಬ್ರೋಗೆಲ್ಲ ಬೇರೆ ಅಟ್ಯಾಚ್ಮೆಂಟ್ಸ್ ಇದೆ, ಬೇರೆ ಬೇರೆ ಆಮೇಲೆ ಅಪ್ಪರ್ ಲಿಪ್ಸ್ಗೆಲ್ಲ ಬೇರೆ ಅಟ್ಯಾಚ್ಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇವಾಗ ನಾನು ಓಪನ್ ಕೂಡ ಮಾಡಿ ತೋರಿಸ್ತೀನಿ ಮನೆ. ಇದು ಬ್ರಷ್ಷು, ಆಮೇಲೆ ಇದು ಇದೊಂದು ಅಟ್ಯಾಚ್ಮೆಂಟ್ ಇದೊಂದು ಕೊಟ್ಟಿದ್ದಾರೆ ಅಟ್ಯಾಚ್ಮೆಂಟ್ ಮಾಡೋಕ್ಕಂತ. ಆಮೇಲೆ ಇದು ಕ್ಯಾಪ್ ಕೊಟ್ಟಿದ್ದಾರೆ ನೋಡಿ. ಆಮೇಲೆ ಇದೊಂದು ಅಟ್ಯಾಚ್ಮೆಂಟ್ ಕೊಟ್ಟಿದ್ದಾರೆ. ಆಮೇಲೆ ಇದು ಓಪನ್ ಕೂಡ ಮಾಡಿ ತೋರಿಸ್ತೀನಿ ನೋಡಿ. ಇದೆ ಇದು ಐಬ್ರೋಗೆಲ್ಲ ಯೂಸ್ ಮಾಡ್ಬೋದು ನೀವು. ಈ ಥರ ಕ್ಯಾಪ್ ಈ ಥರ ಹಾಕೋ ಹಾಕ್ಬೇಕು ನೀವು ಐಬ್ರೋಗೋಸ್ಕರ. ಈ ಥರ ಹಾಕ್ಕೊಂಡು ಮಾಡ್ಕೋಬೋದು ಅಥವಾ ಹಾಕೊಳ್ಳೋದೇ ಕೂಡ ಮಾಡ್ಕೋಬೋದು. ಇವಾಗ ನಾನು ತೋರಿಸ್ತೀನಿ ಬನ್ನಿ. ಈ ಥರ ಸೌಂಡ್ ಯಾವ ಥರ ಬರ್ತಾ ಇದೆ ಅಂತ ಕೂಡ ನೀವು ನೋಡ್ಬೋದು. ಈ ಥರ ಇದನ್ನ ಹಾಕಿಬಿಟ್ಟು ಕೂಡ ಮಾಡ್ಕೋಬೋದು. ನೋಡಿ, ಹಾಕ್ಬಿಟ್ಟು ಕೂಡ ಮಾಡ್ಕೋಬೋದು. ಈಗ ತುಂಬ ದೊಡ್ಡದಾಗಿ ಹೇರ್ಸ್ ಇದ್ದರೆ ಇದನ್ನು ಯೂಸ್ ಮಾಡ್ಕೋಬೋದು ನೀವು. ಬೇಡಾದರೆ ಇದನ್ನು ಈ ಕ್ಯಾಪ್ ತೆಗೆದು ಕೂಡ ಯೂಸ್ ಹಾಗೆ ಕೂಡ ಮಾಡ್ಕೋಬೋದು. ಇದನ್ನು ತೆಗೆದ್ಬಿಟ್ಟು ನಾನು ಈಗ ಇವಾಗ ತೋರಿಸ್ತೀನಿ ಬನ್ನಿ. ಇದೆಲ್ಲ ಹೋಗ್ತಾ ಇದೆ ನೋಡಿ ಕೆಳಗಡೆ. ಇದು ಈ ಥರ ಸ್ಲೋ ಆಗಿ ಮಾಡ್ಕೊತ ಹೋಗ್ಬೇಕು ನೀವು. ಇದು ಬ್ಯಾಕ್ ಸೈಡ್ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಇದನ್ನ ಓಪನ್ ಕೂಡ ಮಾಡಿ ಮಾಡಿ ತೋರಿಸ್ತೀನಿ ಮಲ್ಲಿ ಬನ್ನಿ. ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಒಂದು ಶೆಲ್ಲಿಂದ ಇದು ಆಪ್ರೇಟ್ ಆಗುತ್ತೆ. ಇದು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಒಂದು ಶೆಲ್ ಇದೆ ಇದು. ಈ ಥರ ಹಾಕ್ಬೇಕು ನೀವು. ಈ ಥರ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ಕಾಣಿಸ್ತಾ ಇದೆಯಲ್ಲ, ಸೌಂಡ್ ಬರ್ತಾ ಇದೆ. ಈ ಥರ ಒಂದು ಶೆಲ್ಲಿಂದ ಅದು ಆಪ್ರೇಟ್ ಆಗುತ್ತೆ. ಈ ಥರ ಟರ್ನ್ ಮಾಡಿದರೆ ಆಫ್ ಆಗುತ್ತೆ, ಇದೇ ಥರ ಟರ್ನ್ ಮಾಡಿದರೆ ಆನ್ ಆಗುತ್ತೆ, ಈ ಥರ ಟರ್ನ್ ಮಾಡಿದರೆ ಆಫ್ ಆಗುತ್ತೆ. ಇದು ಮುಂದೆ ಮುಂದ್ಗಡೆದೆಲ್ಲ ಅಟ್ಯಾಚ್ಮೆಂಟು ಲಾಂಗ್ ಹೇರ್ಗೋಸ್ಕರ ಯೂಸ್ ಮಾಡಬೇಕು ಇದನ್ನು ನೀವು. ಆಮೇಲೆ ಅಪ್ಪರ್ ಲಿಪ್ಸ್ಗೆ ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ.
ಈ ಥರ ಅಟ್ಯಾಚ್ಮೆಂಟ್ಸ್ನ ಯೂಸ್ ಮಾಡ್ಬೋದು. ಇನ್ನೊಂದು ಅಟ್ಯಾಚ್ಮೆಂಟ್ನ ತೋರಿಸ್ತೀನಿ. ಇದನ್ನು ಇದನ್ನು ಈ ಥರ ತೆಗೆದ್ಬಿಟ್ಟು ಬೇರೆದು ಹಾಕ್ತಾಯಿದ್ದೀನಿ ನೋಡಿ. ಇದನ್ನು ಇವಾಗ ಇದನ್ನು ಹಾಕ್ತಾಯಿದ್ದೀನಿ ನಾನು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಇದು ಈ ಅಟ್ಯಾಚ್ಮೆಂಟ್ನ ಹಾಕ್ಬಿಟ್ಟು ಹೇರ್ಸ್ನ ಯಾವ ಥರ ರಿಮೂವ್ ಮಾಡಬೇಕನ್ನೋ ತೋರಿಸ್ತೀನಿ. ಇದು ಕೈಗಡೆ ಎಲ್ಲ ಕೂ ಹೇರ್ಸ್ ಇರುತ್ತಲ್ಲ, ಈ ಥರ ರಿಮೂವ್ ಮಾಡ್ಕೋಬೇಕು ನೀವು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ. ಆಮೇಲೆ ಇಲ್ಲಿ ಇಲ್ಲೆಲ್ಲ ಹೇರ್ಸ್ ಇರುತ್ತಲ್ಲ, ಅದನ್ನು ಕೂಡ ತೆಕ್ಕೋ ತೆಕ್ಕೋಬೋದು. ಇದನ್ನು ಅಂಡರ್ ಆರ್ಮ್ ಆರ್ಮ್ಸಿಗೋಸ್ಕರ ಕೂಡ ನೀವು ಯೂಸ್ ಮಾಡ್ಕೋಬೋದು, ಲೆಗ್ಗಿಗೆ ಕೂಡ ಯೂಸ್ ಮಾಡ್ಕೋಬೋದು. ಇದು ಹೇರ್ ರಿಮೂವರು ತುಂಬ ಯೂಸ್ಫುಲ್ ಆಗುತ್ತೆ ನಿಮಗಿದು. ಈ ಥರ ಹೇರ್ಸ್ನ ರಿಮೂವ್ ಮಾಡಿ, ಇಲ್ಲಿ ಹೇರ್ಸ್ನ ಕೂಡ ಲಾಂಗ್ ಆಗಿದ್ದರೆ ಈ ಥರ ಅಟ್ಯಾಚ್ಮೆಂಟ್ನ ಯೂಸ್ ಮಾಡಿಬಿಟ್ಟು ರಿಮೂವ್ ಮಾಡ್ಕೋಬೋದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ. ಆಮೇಲೆ ಇದನ್ನು ಇವಾಗ ತೆಗಿತೀನಿ, ಇದನ್ನು ಇದನ್ನು ಹಾಕ್ತೀನಿ ನೋಡಿ. ಇದಕ್ಕೆ ಮೇಲ್ಗಡೆ ಒಂದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಇದು ಡಸ್ಟ್ ಎಲ್ಲ ಕೂಡಬಾರ್ದಂತ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಕ್ಯಾಪ್ ಹಾಕ್ಬಿಟ್ಟು ಕೂಡ ನಿಮ್ಗೆ ನಾನು ನಿಮ್ಗೆ ತೋರಿಸ್ತೀನಿ ಮನೆ. ಇಲ್ಲಿ ಕ್ಯಾಪ್ ಇದೆ ಇದು, ಇಲ್ಲಿ ನೋಡಿ, ಇದು ಥರ ಕ್ಯಾಪ್ ಕೊಟ್ಟಿದ್ದಾರೆ. ಡಸ್ಟ್ ಎಲ್ಲ ಆಗಬಾರ್ದಂತ ಈ ಥರ ಕ್ಯಾಪ್ನ ಯೂಸ್ ಆದಮೇಲೆ ಈ ಥರ ಕ್ಯಾಪ್ನ ಹಾಕ್ಬಿಡ್ಬೇಕು ನೀವು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ತುಂಬ ಕ್ಯೂಟಾಗಿದೆ. ನೀವು ಎಲ್ಲಿ ಬೇಕಾದರೂ ಟ್ರಾವೆಲ್ಗೋಸ್ಕರ ಕೂಡ ಇದರಲ್ಲಿ ಬ್ಯಾಗ್ನಲ್ಲಿ ಕ್ಯಾರಿ ಮಾಡಿಕೊಂಡು ಹೋಗ್ಬೋದು. ಸೊ ಇವತ್ತಿನ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Until then take care, bye.
ಇದನ್ನು ನೀವು ಮಾರ್ಕೆಟ್ನಲ್ಲಿ ತೊಗೋಬೋದು, ಅಮೆಜಾನ್ನಲ್ಲಿ ತೊಗೋಬೋದು, ಫ್ಲಿಪ್ಕಾರ್ಟ್ನಲ್ಲಿ ತೊಗೋಬೋದು, ಮೀಶೋನಲ್ಲಿ ಕೂಡ ಸಿಗುತ್ತೆ, ತೊಗೋಬೋದು. ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದ್ಸರಿ ನೋಡಿಬಿಡಿ. ಮುನ್ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.